ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ಒಂದು ಚೆಸ್ಟ್ನ ಮೆಷರ್ಮೆಂಟ್ ಆಧಾರವಾಗಿ ಇಟ್ಕೊಂಡು ಒಂದು ಫುಲ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಲೈನಿಂಗ್ ಬಂದ್ಬಿಟ್ಟು 1 ಮೀಟರ್ ತೊಗೊಂಡಿದ್ದೀನಿ. ಕಸ್ಟಮರ್ನ ಚೆಸ್ಟ್ ಸೈಜ್ ಬಂದ್ಬಿಟ್ಟು 32 ಇದೆ. ನಾನಿಲ್ಲಿ ಅದಕ್ಕೆ 1 ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, 1 ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ. 32 ಆದಷ್ಟು ಮೆಷರ್ಮೆಂಟ್ ತೊಗೋಬೇಕಾದ್ರೆ ಅವ್ರ ಸೈಜ್ಗಿಂತನೂ 1 ಇಂಚು ಎಕ್ಸ್ಟ್ರಾನೇ ತೊಗೊಳ್ಳಿ ಸ್ನೇಹಿತರೆ. ಇಲ್ಲಿ 16.5 ಬಂದಿದೆ, 33ರಲ್ಲಿ ಅರ್ಧ ಅರ್ಧ ಬಂದಿದೆ. ಸೊ ನಾನು ಇನ್ನೊಂಚೂರು ಹೆಚ್ಚು ಕಮ್ಮಿ ಇರಲಿ ಅಂದ್ಬಿಟ್ಟು 17 ತೊಗೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಇನ್ನು 3 ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟಾಯ್ತು ಅಲ್ಲಿಗೆ, 20 ಆಯಿತು. 20ರಲ್ಲಿ ಅರ್ಧ ಅಂತಂದರೆ 10 ಬರುತ್ತೆ ಸ್ನೇಹಿತರೆ. ಆ 10ನ ಬ್ಲೌಸಲ್ಲಿ ಈ ರೀತಿಯಾಗಿ ಮಡ್ಚ್ಕೋಬೇಕು. 10 ಎಲ್ಲಿಗೆ ಬರುತ್ತೆ ಅದನ್ನು ನೋಡಿಕೊಂಡು ಈ ರೀತಿಯಾಗಿ ಮಡ್ಚ್ಕೋಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಾ ಅಲ್ವಾ? ಈ ರೀತಿ ನಿಮ್ಗೆ ಅಕಸ್ಮಾತ್ ಏನಾದರೂ ಕನ್ಫ್ಯೂಷನ್ಸ್ ಆಗ್ತಾ ಇದೆ ಅಂತಂದರೆ 33 ಇಂಚಿಗೆ ಏಕ್ದಮ್ 7 ಇಂಚು ಎಕ್ಸ್ಟ್ರಾ ತೊಗೊಬಿಡಿ ಸ್ನೇಹಿತರೆ. ಎಷ್ಟಾದರೂ ಇರಲಿ, ಈಗ 32 ಬಂತು ಅಂದರೆ ಅದಕ್ಕೆ 7 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, 34 ಬಂತ ಅದಕ್ಕೆ 7 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಆಗ ನಿಮಗೆ ಅದರಲ್ಲಿ ಒಂದು ಭಾಗ ಎಷ್ಟು ಬರುತ್ತೆ, ಇವಾಗ 41 ಬರುತ್ತೆ. 34 ಸೈಜ್ ಅಂತಂದರೂ ಕೂಡ 34 ಸೈಜ್ಗೆ 7 ಇಂಚು ಆ್ಯಡ್ ಮಾಡಿದ್ದೀರಾ ಅಂದರೆ ಎಷ್ಟಾಗುತ್ತೆ, 41 ಬರುತ್ತೆ. 41ರಲ್ಲಿ ನಾಲ್ಕನೇ ಭಾಗ ಒಂದು ಭಾಗ ಅಂತಂದರೆ ಎಷ್ಟು ಬರುತ್ತೆ, 10 ಕಾಲು ಬರುತ್ತೆ ಸ್ನೇಹಿತರೆ. 10 ಕಾಲಲ್ಲ, ಸಾರಿ, 10 ಕಾಲು ಬರುತ್ತೆ. ಈ ರೀತಿಯಾಗಿ ನೀವು 10 ಕಾಲು, 10.5 ಈ ರೀತಿಯಾಗಿ ಸೈಜ್ ಬರುತ್ತೆ. ನಾಲ್ಕನೇ ಭಾಗದಲ್ಲಿ ನೀವು ಅದನ್ನು ಇದು ಮಾಡ್ಕೋಬೇಕಾಗುತ್ತೆ ಅಷ್ಟೇ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಅದನ್ನು ಕಟ್ ಮಾಡಿ ಸೈಡ್ಗೆ ಎತ್ತಿಕ್ಕಿ. ಈಗ ಎಲ್ಬೋ ಸ್ಲೀವ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ಫಸ್ಟಿಗೆ ತೋರಿಸ್ತೀನಿ. ಈ ಮಿಕ್ಕಿರೋ ಕ್ಲಾತಲ್ಲಿ ನಿಮಗೆ ನಾರ್ಮಲ್ ಸ್ಲೀವ್ ಬೇಕಾ ಅಥವಾ ಎಲ್ಬೋ ಸ್ಲೀವ್ ಬೇಕಾ ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಕಸ್ಟಮರು ಎಲ್ಬೋ ಸ್ಲೀವ್ ಬೇಕು ಅಂತ ಕೇಳಿದ್ದಾರೆ, ಅದಕ್ಕೋಸ್ಕರನೇ ಎಲ್ಬೋ ಸ್ಲೀವ್ ಕಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ as it is half inch measurement ಕೆಳಗಡೆ ಫೋಲ್ಡಿಂಗಿಗೆ ತೊಗೊಂಡಿದ್ದೀನಿ. ಅವರ ಒಂದು ಸ್ಲೀವ್ ಲೆಂತ್ ಬಂದುಬಿಟ್ಟು 10 ಇಂಚು ಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಹಾಫ್ ಇಂಚು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅದಕ್ಕಿಂತ ಒಂದು ಹಾಫ್ ಇಂಚು ತೊಗೊಳ್ಳಿ. ಎಲ್ಲಿಂದ ಗೆರೆ ಹಾಕಿದ್ದೀವಲ್ಲ ಅದರ ಮೇಲಿಂದ ನೀವು ತೊಗೋಬೇಕಾಗುತ್ತೆ. 11 ಇಂಚು ಬೇಕು ಅಂದರೆ 11.5, 9 ಇಂಚು ಬೇಕು ಅಂದರೆ 9.5, ಅರ್ಧ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೆ. ಈಗ ಅಲ್ಲಿಂದ ನೋಡಿ ಒಂದು ಗೆರೆ ಹಾಕ್ಬಿಟ್ಟು ಆ ಗೆರೆಯಿಂದ ಕೆಳಗಡೆಗೆ 3.5 ಇಂಚಿನ ಡೆಪ್ತನ್ನ ಕೆಳಗಡೆ ಡೌನ್ ಮಾಡಿ. ಈಗ ನೋಡಿ ಇಲ್ಲಿ ಮಾಮೂಲಿ 1.5 ಇಂಚು, ಇಲ್ಲಿ ನೋಡಿ ಈ 2 ಇಂಚು 1.5 ಇಂಚು ಸೇಮ್ ಹಾಗೆ ಇದು ತೊಗೊಂಡು ಇಲ್ಲಿ ಒಂದು ಡೌನ್ ಅನ್ನೋದನ್ನು ಮಾಡಿದ್ರೆ ನಿಮಗೆ ಸ್ಲೀವ್ ಶೇಪ್ ಅನ್ನೋದು ಬರುತ್ತೆ. ಅದಾದ ಮೇಲೆ ಸ್ಲೀವ್ ಬಿಡುತ್ತೆ ಬಂದುಬಿಟ್ಟು ಇಲ್ಲಿ 10 ಇಂಚಿದೆ ಅದರಲ್ಲಿ ಅರ್ಧ ಅಂದರೆ 5, ಓಕೆನಾ? ಈಗ ಇದಕ್ಕೆ 2 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನು ಕರೆಕ್ಟಾಗಿ ಈ ರೀತಿಯಾಗಿ ಒಂದು ಶೇಪ್ ಬರೋ ಥರ ಗೆರೆ ಹಾಕ್ಕೊಳ್ಳಿ. ಇಲ್ಲಿಗೆ ನಿಮಗೆ ಎಲ್ಬೋ ಸ್ಲೀವ್ ಕಟ್ಟಿಂಗು ಮಾರ್ಕಿಂಗು ಆಯಿತು ಸ್ನೇಹಿತರೆ, ಮಾರ್ಕಿಂಗ್ ಅನ್ನೋದು ಆಯಿತು. ಸೊ ಈ 2 ಇಂಚ್ ಏನಿದೆ ಇದು ಎಕ್ಸ್ಟ್ರಾ, ಓಕೆನಾ? ಸೊ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಆದರೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನಿಮಗೆ ಇದು ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ, ಇದು ಅವರ ಬಾಡಿ ಮೆಜರ್ಮೆಂಟು, ಇದು ಬಂದುಬಿಟ್ಟು ಎಕ್ಸ್ಟ್ರಾ ಅನ್ನೋದು ನಿಮಗೆ ಪಕ್ಕಾ ಇರುತ್ತೆ, ಆಗ ಕನ್ಫ್ಯೂಷನ್ಸು ಆಗೋದಿಲ್ಲ, ಓಕೆನಾ? ನಾನು ಆವಾಗಲೇ ಹೇಳ್ದಂಗೆ ಚೆಸ್ಟ್ನ ಮೆಜರ್ಮೆಂಟ್ ಪ್ರಕಾರ ನೀವು ಬ್ಲೌಸ್ನ ಕಟ್ ಮಾಡ್ತಾಯಿದ್ದೀರಾ, ಓಕೆನಾ? ಸೊ ಆ ಚೆಸ್ಟ್ ಸೈಜು ಏನಿದೆ ಅದನ್ನು ಕರೆಕ್ಟಾಗಿ ತೊಗೊಳ್ಳಿ ಸ್ನೇಹಿತರೆ. ಈಗ 32 ಇತ್ತಂದರೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? 34 ಇತ್ತಂದರೆ 1 ಇಂಚು ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೆ ಈಗ 34 1 ಇಂಚ್ ಎಕ್ಸ್ಟ್ರಾ ಇತ್ತು ಅಂದರೆ ಅದನ್ನು 35 ಆಗುತ್ತೆ. 35ಅಲ್ಲಿ ಅರ್ಧ ಎಷ್ಟು, ಆ ಅರ್ಧಕ್ಕೆ 3 ಇಂಚು ಆ್ಯಡ್ ಮಾಡ್ಕೊಳ್ಳಿ. ಇಲ್ವಾ 35ಗೆ 34 ಇತ್ತಂದರೆ ಏಕ್ದಮ್ 7 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಇಷ್ಟೇ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ನನಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರೆ ನಾನು ಎಕ್ಸ್ಪ್ಲೈನ್ ಮಾಡೋ ರೀತಿಯಲ್ಲಿ ಎಲ್ಲಿ ಕನ್ಫ್ಯೂಸ್ ಆಗ್ತಾಯಿದೆಯೋ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಅದಕ್ಕೋಸ್ಕರನೇ, ಓಕೆನಾ? ಈಗ ನೀವು ಬಂದುಬಿಟ್ಟು ಏನು ಮಾಡಬೇಕು ಅಂತಂದರೆ ಈ ಒಂದು ಮೆಷರ್ಮೆಂಟಲ್ಲಿ ಈಗ ಫಸ್ಟು ಬ್ಯಾಕ್ ಕಟ್ ಮಾರ್ಕ್ ಮಾಡ್ಕೊಳ್ಳೋಣ. ಕೆಳಗಡೆ ಒಂದು ಹಾಫ್ ಇಂಚು ಮೆಷರ್ಮೆಂಟ್ಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ಅವರ ಒಂದು ಬ್ಲೌಸ್ನ ಲೆಂತ್ ಬಂದುಬಿಟ್ಟು 13 ಇಂಚು ಹೇಳಿದ್ದಾರೆ ಸ್ನೇಹಿತರೆ. ನಾನು ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ, ಓಕೆನಾ? ಅವರು 14 ಹೇಳಿದ್ರೆ 14.5 ತೊಗೊಳ್ಳಿ, 15 ಹೇಳಿದ್ರೆ 15.5 ತೊಗೊಳ್ಳಿ, ಇಷ್ಟೇ. ಸೊ ನಾರ್ಮಲ್ಲಾಗಿ ಎಲ್ರಿಗೂ ಒಂದು ಬ್ಲೌಸ್ಗೆ 14 ಆದರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಬಟ್ ಇವರು ಸ್ವಲ್ಪ ಲೆಂತ್ ಕಡಿಮೆ ಇಡಿ ಅಂತ 13 ಹೇಳಿದ್ದಾರೆ. ಸೊ ಅದಕ್ಕೆ ಈಗ 13.5ಗೆ ಒಂದು ಲೈನು, 13ಕ್ಕೆ ಒಂದು ಲೈನ್ ಹಾಕ್ಕೊಳ್ಳಿ, ಓಕೆನಾ? ಕೆಳಗಡೆಗೆ. ಇದಾದ ಮೇಲೆ ನೆಕ್ ಡೆಪ್ತ್ ಬಂದುಬಿಟ್ಟು, ಅಂದರೆ ನೆಕ್ ಬಂದುಬಿಟ್ಟು ನಾನು 2.5 ತೊಗೊತಾ ಇದ್ದೀನಿ. ಇಲ್ಲಿ ಕೆಳಗಡೆ ಬ್ಯಾಕ್ ನೆಕ್ ಬಂದುಬಿಟ್ಟು ಅವರು 9 ಬೇಕು, 9.5 ಬೇಕು ಅಂತಿದ್ದಾರೆ. ನಾನು 9 ತೊಗೊಂಡಿದ್ದೀನಿ. ಹಾಫ್ ಇಂಚು ಕಡಿಮೆ ತೊಗೋಬೇಕು. ಮೇಲೆ 2.5 ಏನಕ್ಕೆ ತೊಗೊಂಡಿದ್ದೀನಪ್ಪ ಅಂತಂದರೆ ಅವರು ಸ್ವಲ್ಪ ಬ್ರಾಡಾಗಿ ಬೇಕು ಅಂತ ಹೇಳಿದ್ದಾರೆ. ನೆಕ್ಕು ಈ ಥರ ಅಗಲವಾಗಿ ಬೇಕು ಅಂತ ಹೇಳಿರೋದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಬ್ಲೌಸೇ ಹೊಲಿತಾ ಇದ್ದೀನಿ ಅಂತಂದರೆ 2 ಮಾತ್ರ ತೊಗೊಳ್ಳಿ, ಓಕೆನಾ? ಸೊ ಈಗ ಬ್ಯಾಕ್ ಆಯಿತು, ಇಷ್ಟೇ ಬ್ಯಾಕ್ ಮಾರ್ಕಿಂಗು. ಇಲ್ಲಿ ನೋಡಿ ಕರೆಕ್ಟಾಗಿ 13.5ಗೆ ಎಲ್ಲೊಂದು ಗೆರೆ ಹಾಕಿದ್ದೀವೋ ಅದಕ್ಕೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅದಾದ ಮೇಲೆ 13ಕ್ಕೆ ಎಲ್ಲಿ ಗೆರೆ ಹಾಕಿದ್ದೀವಿ ಅದರ ಮೆಜರ್ಮೆಂಟ್ ಮೇಲೆ ಕರೆಕ್ಟಾಗಿ ಅದಕ್ಕೆ ಒಂದು ಗೆರೆನ ಹಾಕ್ಕೊಳ್ಳಿ. ಮತ್ತೆ ಮೆನ್ಷನ್ ಮಾಡ್ತಾಯಿದ್ದೀನಿ, ನಾನಿಲ್ಲಿ ನೆಕ್ಗೆ 2.5 ತೊಗೊತಾ ಇದ್ದೀನಿ, ಕಸ್ಟಮರು ಬ್ರಾಡಾಗಿ ಬೇಕು ಅಂದಿರೋದಕ್ಕೆ. ನೆಕ್ಕನ್ನ ಒಂದು ಡೆಪ್ತ್ ಬಂದುಬಿಟ್ಟು 6.5 ಹೇಳಿದ್ದಾರೆ ಫ್ರಂಟ್ ನೆಕ್ಕು, ಅದಕ್ಕಿಂತ ಹಾಫ್ ಇಂಚ್ ಕಡಿಮೆ ತೊಗೊತಾ ಇದ್ದೀನಿ. ಅವರು 6 ಹೇಳಿದರೆ 5.5 ತೊಗೊಳ್ಳಿ, 6.5 ಹೇಳಿದರೆ 6 ತೊಗೊಳ್ಳಿ. ನಿಮಗೆ ಸ್ಟಿಚ್ ಆದಾಗ ಆ ಹಾಫ್ ಇಂಚ್ ಅನ್ನೋದು ಕವರ್ ಆಗುತ್ತೆ, ಓಕೆನಾ? ಸೊ ಈಗ ಫ್ರಂಟ್ ನೆಕ್ ಡ್ರಾ ಮಾಡ್ಕೊಂಡಿದ್ದು ಆಯಿತು. ಈಗ ಬಂದುಬಿಟ್ಟು ನನಗೆ ಶೋಲ್ಡರ್ ಬಂದುಬಿಟ್ಟು 2 ಇಂಚು ಇಟ್ಟರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. 2 ಇಂಚಿಗೆ ನೀವು 3/4 ಇಂಚು ಆ್ಯಡ್ ಮಾಡಬೇಕು. ನಿಮಗೆ ಎಷ್ಟು ಬೇಕು ಅಂದ್ಕೊಂಡಿದ್ದೀರೋ ಅದಕ್ಕಿಂತ 3/4 ಇಂಚು ಜಾಸ್ತಿ ತೊಗೊಳ್ಳಿ. ಇದು ಎಲ್ಲದಕ್ಕೂ ಶೋಲ್ಡರ್ಸ್ಗೆ ಎಲ್ಲ ಸೈಜವ್ರಿಗೂ 3/4 ಇಂಚು ಸಾಕು. ಅದಾದ ಮೇಲೆ ಇದು ಬಂದು ಒಂದು 32 ಬ್ಲೌಸು ಸೈಜ್ ಆಗಿರೋದ್ರಿಂದ ಇದು ಬಂದುಬಿಟ್ಟು ಏನಿದೆ ಬ್ಲೌಸ್ನ ಆರ್ಮೋಲ್ ಡೌನ್ ಡೆಪ್ತ್ ಬಂದುಬಿಟ್ಟು 5 ಇಂಚೆ ತಗೋಬೇಕು, ಓಕೆನಾ? ಅದಾದಮೇಲೆ ನೋಡಿ ಈ ರೀತಿ ಒಂದು ಶೇಪು, ಅದ್ರ ಕೆಳಗಡೆ ಫ್ರಂಟ್ಗೆ ಒಂದು ಶೇಪ್ ತಗೋಬೇಕು. ನಾನು ಆವಾಗಲೇ ಹೇಳ್ದಂಗೆ ಈಗ ಇದು ನೋಡಿರಿ, ಆವಾಗಲೇ ನಾನು ಹೇಳಿದ್ನಲ್ವ ಬ್ಲೌಸ್ನ ಬಿಡ್ತು ಬಂದುಬಿಟ್ಟು ಎಷ್ಟು ಹೇಳಿದ್ದೆ ನಾನು, 33 ಹೇಳಿದ್ದೆ. 33ರಲ್ಲಿ ಅರ್ಧ ಅಂತಂದರೆ 16.5 ಆಗಿದೆ. ಅದಕ್ಕೆ ನಾನು ಒಂದು ಹಾಫ್ ಇಂಚ್ ಸೇರಿಸ್ಕೊಂಡು 17ರಲ್ಲಿ ಅರ್ಧ ಅಂತಂದರೆ 8.5 ಬರುತ್ತೆ. ಆ 8.5ನ ಅಲ್ಲಿಟ್ಟು ಮಾರ್ಕ್ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಈಗ ಇಲ್ಲಿ ಕೆಳಗಡೆ ನಾರ್ಮಲ್ ಆವಾಗಲೇ ಮಾರ್ಕ್ ಮಾಡಿದಿಲ್ವಲ್ಲ, ಅದ್ರ ಮೇಲೆ ಒಂದು ಗೆರೆ ಹಾಕ್ಕೊಂಡು ಅದಕ್ಕಿಂತ ಮೇಲೆ 1.5 ಇಂಚು ತೊಗೋಬೇಕು. ಈ ಕಡೆ ನೋಡಿ, ಇಲ್ಲಿ ಮಾಮೂಲಿ 13ಕ್ಕೆ ಏನು ಇಟ್ಕೊಂಡಿದ್ವಿ ಇಂಚು, ಅದಕ್ಕೆ ಮೇಲಕ್ಕೆ ನೀವು 1.5 ತೊಗೊಳ್ಳಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿಂದ 4.5 ತೊಗೊತಾ ಇದ್ದೀನಿ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ? ಇದು ಕೆಳಗಡೆಯಿಂದ 2 ಇಂಚ್ ತೊಗೊಳ್ಳಿ, ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ. ನೋಡಿ ಈ ಗ್ಯಾಪ್ ಏನಿದೆ ಅದು 2 ಇಂಚ್ ತೊಗೊಳ್ಳಿ ಕೆಳಗಡೆಯಿಂದ, ಓಕೆನಾ? ಒಂದು 4.5 ತೊಗೊಂಡ್ರೆ ಸಾಕು ಈ ಒಂದು ಚೆಸ್ಟ್ಗೆ ಅಂತ ನಾನು ತೊಗೊಂಡಿದ್ದೀನಿ. ಈಗ ಮಧ್ಯದಲ್ಲಿ ಬಂದ್ಬಿಟ್ಟು ನಾವು 13 ತೊಗೊಂಡಿದ್ವಲ್ಲ ಲೆಂತು, ಅದಕ್ಕಿಂತ 1 ಇಂಚು ಕಮ್ಮಿ ತೊಗೊಳ್ಳಿ, ಅಂದರೆ 12 ತೊಗೊತಾ ಇದ್ದೀನಿ. ಈ ಕಡೆಯಿಂದ 4 ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಚೆಸ್ಟ್ ಮಧ್ಯಕ್ಕೆ ಅದು 4 ಬರುತ್ತೆ ಸ್ನೇಹಿತರೆ, ಅದಕ್ಕೆ 4 ಇಂಚ್ ತೊಗೊತಾ ಇದ್ದೀನಿ, ಓಕೆನಾ? ನಿಮ್ಗೆ ಅಕಸ್ಮಾತ್ ಲೆಂತ್ ಜಾಸ್ತಿ ಇದೆ ಅಂದರೆ ಕೂಡ ನೋಡಿ ಈ ಗ್ಯಾಪ್ ಏನಿದೆ ಅದು 2 ಇಂಚ್ ಇದ್ದರೆ ಸಾಕು, ಆ ಕಡೆ 1.5 ಇದ್ದರೆ ಸಾಕು, ಓಕೆನಾ? ಇದು 13 ಕೆಳಗಡೆ ನಾವು ಹಾಫ್ ಇಂಚು ಮೆಷರ್ಮೆಂಟ್ ಬಿಟ್ಟು ಏನು ಮಾರ್ಕ್ ಮಾಡಿದ್ದೀವಿ ಅದಕ್ಕೆ ಸ್ನೇಹಿತರೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಓಕೆನಾ? ಇಷ್ಟು ಆದಮೇಲೆ ಈಗ ನೀಟಾಗಿ ಕಟ್ ಮಾಡಿ ನೋಡಿ. ಆ ಕೆಳಗಡೆ ಏನು ಮಾರ್ಕ್ ಮಾಡಿದ್ದೀವಿ ಅಲ್ಲಿಂದ ಮೇಲಕ್ಕೆ ಆ ಕಡೆ ಬಂದುಬಿಟ್ಟು 1.5 ತೊಗೊಳ್ಳಿ, ಈ ಕಡೆಗೆ ಬಂದ್ಬಿಟ್ಟು 2 ತೊಗೊಳ್ಳಿ ಅಷ್ಟೇ. ನಿಮ್ಮ ಮಧ್ಯದಲ್ಲಿ 4 ಇಂಚಿಟ್ಟು ಅದನ್ನು ಮೇಲಿಂದ 1 ಇಂಚು ಕಮ್ಮಿ ಮಾಡ್ಕೊಳ್ಳಿ. 13 ಇದೆಯಲ್ವ, ಅಲ್ಲಿಂದ ಕೆಳಗಡೆಗೆ 12 ಇಂಚ್ ಇಟ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನೀವು ಕನ್ಫ್ಯೂಸ್ ಆಗ್ದಿರ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀನೋ ಅದನ್ನು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಬಟ್ ನನಗೆ ನಾನು ಹೇಳೋ ರೀತಿಯಲ್ಲಿ ನಿಮ್ಗೆ ಎಲ್ಲಿ ಕನ್ಫ್ಯೂಸ್ ಆಗುತ್ತೋ ಅನ್ನೋ ರೀತಿಯಲ್ಲಿ ನಾನು ಪದೇ ಪದೇ ಮೆನ್ಷನ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡ್ತಾ ಇದ್ದೀರಲ್ವಾ? ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸೈಡ್ ಮಾತ್ರ ತೆಗೆದು ಫ್ರಂಟ್ ಶೇಪ್ನ ಈ ರೀತಿ ಎಕ್ಸ್ಟ್ರಾ ಹಾಫ್ ಇಂಚು ಕಟ್ ಮಾಡ್ಕೋಬೇಕು. ಇಲ್ಲಿ ನ್ಯಾಚ್ ಹಾಕಿದ್ದೀವಲ್ವ, 8.5 ಅವರ ಒಂದು ಚೆಸ್ಟ್ ಸೈಜ್ ಏನಿದೆ ಇದಕ್ಕೆ ಒಂದು ನ್ಯಾಚು, ಇಲ್ಲಿ 4 ತೊಗೊಂಡಿದ್ವಲ್ಲ ಅಲ್ಲಿಗೆ ಒಂದು ನ್ಯಾಚು. ಇವೆಲ್ಲ ನಿಮಗೆ ಸ್ಟಿಚ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ, ಅದಕ್ಕೋಸ್ಕರನೇ. ಓಕೆನಾ? ಈಗ ಫ್ರಂಟು ಬ್ಯಾಕು ಸ್ಲೀವ್ ಕಟ್ ಮಾಡಿದ್ದಾಯಿತು. ಇಷ್ಟೇ ಈಸಿಯಾಗಿ ಕಟ್ ತೋರಿಸ್ಕೊಟ್ಟಿದ್ದೀನಿ. ಈಗ ಫ್ರಂಟ್ ಶೇಪ್ ಬೆಲ್ಟ್ ಯಾವ ಥರ ಅಂತಂದರೆ ಇದು ಎಲ್ಲರಿಗೂ ಅಳತೆ ಪ್ರಕಾರ ಅಲ್ವಾ. ಸೊ 4 ಇಂಚು ತೊಗೊಳ್ಳೋಣ, ಒಂದು ಸೈಡ್ಗೆ 4, ಇನ್ನೊಂದು ಸೈಡ್ಗೆ 3.25, 3/4 ಇಂಚು ಕಮ್ಮಿ ಮಾಡಬೇಕಾಗುತ್ತೆ ಅಷ್ಟೇ. ಇದು ನೋಡಿ, ಈ ಸೈಡ್ಗೆ 4, ಆ ಸೈಡ್ಗೆ 3.25 ಇಂಚು ತೊಗೋಬೇಕು ಅಷ್ಟೇ. ಇದನ್ನು ಈ ರೀತಿಯಾಗಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಶೇಪ್ ತಗೊಂಡ್ರೆ ನಿಮಗೆ ಫ್ರಂಟ್ ಶೇಪ್ ಬೆಲ್ಟ್ ಅನ್ನೋದು ತುಂಬ ಈಸಿಯಾಗಿ ರೆಡಿ ಆಗೋಗುತ್ತೆ. ಅಕಸ್ಮಾತ್ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅದಕ್ಕಿಂತ ನೀವು 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾಗುತ್ತೆ ಅಳತೆ ಬ್ಲೌಸ್ ಪ್ರಕಾರ. ಇದು ಅಳತೆ ಇಲ್ಲದೆ ಇರೋದ್ರಿಂದ ಆ ಕಡೆ 4, ಈ ಕಡೆ 3.25 ಇಷ್ಟೇ. ಇದರ ಆಧಾರವಾಗಿಯೇ ನಾವು ಬ್ಲೌಸ್ನ ಕಟ್ ಮಾಡಿರೋದು. ಒಂದು ನೀವು ಕಸ್ಟಮರ್ ಹತ್ರ ಬ್ಲೌಸ್ನ ಅಳತೆ ತೊಗೊತಾ ಇದ್ದೀರಾ ಅಂದರೆ ಫಸ್ಟ್ ಬ್ಲೌಸ್ನ ಲೆಂತ್ ಬ್ಯಾಕ್ ಎಷ್ಟು ಬೇಕು ಅನ್ನೋದನ್ನು ತೊಗೊಳ್ಳಿ. ಅದಾದಮೇಲೆ back neck, front neck, sleeve length, sleeve width, ಇದಿಷ್ಟು ನೀವು ತೊಗೊಂಡಿದ್ದೆ ಆದರೆ ಮೇಯ್ನು ಚೆಸ್ಟ್ ಫಸ್ಟಿಗೆ ತೊಗೋಬೇಕು. ಚೆಸ್ಟ್ ಆಧಾರದ ಮೇಲೆ ನೀವು ಫಸ್ಟ್ ಫ್ರಂಟ್ ನೆಕ್ ಎಷ್ಟು ಬೇಕು, ಬ್ಯಾಕ್ ನೆಕ್ ಎಷ್ಟು ಬೇಕು, ಸ್ಲೀವ್ ಲೆಂತ್ ಎಷ್ಟು ಬೇಕು, ಅದಾದಮೇಲೆ ಬಿಡ್ತು, ಸ್ಲೀವ್ನ ಬಿಡ್ತು ಎಷ್ಟಿದೆ, ಇದಿಷ್ಟು ತೊಗೊಂಡಿದ್ದೀರಾ ಅಂದರೆ ನೀವೊಂದು ಪರ್ಫೆಕ್ಟಾಗಿ ಒಂದು ಬ್ಲೌಸ್ನ ಇದು ಕಟ್ಟಿಂಗ್ ಮಾಡ್ಬೋದು ಸ್ನೇಹಿತರೆ. ನಾನು ಇದು ಬ್ಲೌಸ್ ಆಧಾರದ ಮೇಲೆ ಅಂದರೆ ಮೆಷರ್ಮೆಂಟ್ ಆಧಾರದ ಮೇಲೆ ಕಟ್ ಮಾಡಿರೋವಂಥದ್ದು. ಸೊ ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಯಾವ ರೀತಿ ಮೆಷರ್ಮೆಂಟ್, ಯಾವ್ಯಾವ ಸೈಜ್ಗೆ ಎಷ್ಟೆಷ್ಟು ಆರ್ಮೋಲ್ ಡೌನ್ ತೊಗೋಬೇಕು, ಯಾವ ಮೆಷರ್ಮೆಂಟ್ಗೆ ಎಷ್ಟೆಷ್ಟು ಚೆಸ್ಟ್ ಎಕ್ಸ್ಟ್ರಾ ತೊಗೋಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಇರ್ತೀನಿ. ಡೈಲಿ ಅಂತೂ ವೀಡಿಯೋನ ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ. ಖಂಡಿತವಾಗ್ಲೂ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾ ಇರುತ್ತೆ ಮುಂದೆ. ಬ್ಲೌಸ್ದಾಗಿರ್ಬೋದು, ಕಿಡ್ಸ್ದಾಗಿರ್ಬೋದು, ತುಂಬ ಒಳ್ಳೆ ಕಂಟೆಂಟ್ಗಳ ಜೊತೆನೇ ಬರ್ತೀನಿ. ಸೊ ಡೈಲಿ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.